ಸುಮಾರು 15-20 ವರ್ಷಗಳ ಹಿಂದೆ ಒಂದು ನಾಟಕವನ್ನ ಓದಿದ್ದೆ. ಅದರಲ್ಲಿ ಒಂದು ಮನೆ ಇರುತ್ತೆ. ಅಲ್ಲಿ ದೊಡ್ಡ ಭೂತದ ವಾತಾವರಣ ಇರುತ್ತೆ. ಮನೆಯವರೆಲ್ಲ ಪ್ರೇತಗಳಂತೆ ಓಡಾಡ್ತಿರ್ತಾರೆ. ಆ ಮನೆಯ ಮುಖ್ಯಸ್ಥ ಅಂದರೆ ತಂದೆ ವಿಮಾನಗಳ ಪಾರ್ಟ್ಸ್ ತಯಾರಿಸುವ ಫ್ಯಾಕ್ಟರಿ ಇಟ್ಟಿರುತ್ತಾನೆ. ಹಣ ಸಂಪಾದನೆಗೋಸ್ಕರ ಇರಬಹುದು ಅಥವಾ ಯಾವುದೋ ಒತ್ತಡದಿಂದ ಇರಬಹುದು, ಅವನು ಕಳಪೆ ಮಟ್ಟದ ಪಾಠಗಳನ್ನ ತಯಾರಿಸುತ್ತಾನೆ. ಅವನ ಒಬ್ಬ ಮಗ ಪೈಲಟ್ ಆಗಿರ್ತಾನೆ. ಮುಂದೆ ಏನಾಗುತ್ತೆ ಅಂತ ನಿಮಗೆ ಅರ್ಥವಾಯ್ತಾ? ಅವನ ಮಗನ ವಿಮಾನವು ಕ್ರ್ಯಾಶ್ ಆಗಿಬಿಡುತ್ತೆ. ಈಗ ಈ ವಿಷಯ ಹಲವರಿಗೆ ಗೊತ್ತಿಲ್ಲ, ಆದರೆ ತಂದೆ ತಾಯಿಗೆ ಗೊತ್ತಿರತ್ತೆ. ಅವರಿಬ್ಬರೂ ಬದುಕಲು ಸಾಧ್ಯವಾಗದೆ, ಯಾರ ಬಳಿಯೂ ಹೇಳಲು ಆಗದೆ ಒದ್ದಾಡ್ತಾ ಇರ್ತಾರೆ. ಕೃಷ್ಣ ಹೇಳುತ್ತಾನೆ ಅಲ್ವಾ, ಕರ್ಮದ ಗತಿ ಅತಿ ಗಹನ. ನಿಮ್ಮ ಕರ್ಮ ಎಷ್ಟು ದೂರ ಹೋಗುತ್ತೆ ಅನ್ನೋದನ್ನ ನೀವು ಊಹೆಯೂ ಮಾಡೋಕ್ಕಾಗಲ್ಲ. ಆದ್ದರಿಂದ ಮೂಲತಃ ದುರಾಸೆ, ಮೋಸ ಮತ್ತು ಭಯ ಇರುವಂತಹ ಕರ್ಮವನ್ನ ಮಾಡೋದ್ರಿಂದ ದೂರವಿರಿ. ಅದು ನಾಟಕವಾದ್ದರಿಂದ ಅದರಲ್ಲಿ ನಾಟಕಕಾರನು ನೇರವಾಗಿ ತೋರಿಸಿಬಿಟ್ಟ, ತಂದೆ ಅಪ್ರಾಮಾಣಿಕತೆ ಮಾಡಿದ ಮತ್ತು ಮಗನಿಗೆ ಸಾವು ಬಂತು. ಸಾಮಾನ್ಯವಾಗಿ ಸಮೀಕರಣವು ಇಷ್ಟು ನೇರವಾಗಿ ಮತ್ತು ಕಣ್ಣಿಗೆ ಕಾಣುವಂತೆ ಇರುವುದಿಲ್ಲ. ನಿಮ್ಮ ಕರ್ಮಫಲವು ನಿಮ್ಮನ್ನೇ ಹೇಗೆ ನಾಶ ಮಾಡುತ್ತೆ ಎಂದು ನಿಮಗೆ ಗೊತ್ತಾಗುವುದಿಲ್ಲ, ಆದರೆ ಅದು ಖಂಡಿತವಾಗಿ ನಾಶ ಮಾಡುತ್ತೆ. ಮಾರಣಾಂತಿಕ ಕರ್ಮದಿಂದ ದೂರವಿರಿ. ನಿಮ್ಮ ಕಚೇರಿಯಲ್ಲಿ ಅಥವಾ ನಿಮ್ಮ ವ್ಯಾಪಾರದಲ್ಲಿ ಮೋಸ ಮತ್ತು ಸತ್ಯವಿಲ್ಲದ ವಾತಾವರಣ ಇರುವ ಕೆಲಸದಿಂದ ದೂರವಿರಿ. ನೀವು ಹಣ ಸಂಪಾದಿಸುತ್ತಿದ್ದೀರಿ ಅಂತ ನಿಮಗೆ ಅನಿಸ್ತಾ ಇರಬಹುದು. ನಿಮಗೆ ಗೊತ್ತಿಲ್ಲ ಸ್ವಲ್ಪ ಹಣ ಸಂಪಾದಿಸಲು ನೀವು ಏನನ್ನ ಕಳೆದುಕೊಳ್ಳುತ್ತಿದ್ದೀರಿ ಅಂತ. ಯಾರಿಗಾಗಿ ನೀವು ಈ ಕಳಪೆ ಮಟ್ಟದ ಕೆಲಸವನ್ನ ಆರಿಸಿಕೊಳ್ಳುತ್ತೀರೋ ನಿಮ್ಮ ಕೆಲಸ ಅವರನ್ನೇ ಕೊನೆಗೆ ಹಾಳು ಮಾಡುತ್ತೆ. ಅಂತಹ ಕೆಲಸ ಮಾಡಬೇಡಿ.